ರಸ್ತೆ ಒಂದು ಸುಧಾರಣೆ ಮಾಡದಿದ್ದರೆ ಗಿಡ ನೆಟ್ಟಿ ಪ್ರತಿಭಟನೆ ಮಾಡೋದಿಲ್ಲ, ವಿನೂತನ ಬೇರೆ ರೀತಿ ನಾವು ಪ್ರತಿಭಟನೆ ಮಾಡಲಿಕ್ಕೆ ಸಾರ್ವಜನಿಕ ಸಿದ್ಧವಾಗಿದ್ದೇವೆ.
ತಾಲೂಕಿನ ಪೂಜಗೇರಿ ಬಳಿ ರಾಜ್ಯ ಹೆದ್ದಾರಿ ಸಂಪೂರ್ಣವಾಗಿ ಹದಗೆಟ್ಟು ಹೊಂಡಗಳಾಗಿದ್ದು, ವಾಹನ ಸವಾರರು ಜೀವ ಭಯದಿಂದಲೇ ಸಂಚಾರ ಮಾಡುತ್ತಿದ್ದಾರೆ. ರಸ್ತೆಯಲ್ಲಿ ಹೊಂಡವೋ ಹೊಂಡಗಳೇ ರಸ್ತೆಯೋ ತಿಳಿಯದಾಗಿದ್ದ ಸ್ಥಿತಿ ನಿರ್ಮಾಣವಾಗಿದ್ದು, ಹತ್ತು ಮೀಟರ್ ಅಂತರದ ಹೆದ್ದಾರಿಯಲ್ಲಿ ನೂರಾರು ಹೊಂಡಗಳು ಆಡಳಿತ ವ್ಯವಸ್ಥೆಯನ್ನು ಅಣಕಿಸುತ್ತಿವೆ.
ಒಂದು ಅಂಕೋಲಾದಿಂದ ಗೋಕರ್ಣ ರಸ್ತೆ, ಗಂಗಾವಳಿ, ಮಂಜುಗುಣಿ, ಪೂಜಗೇರಿ ಹಾಗೂ ಇಲ್ಲಿ ಹಿಮಾಲಯ ಕಾಲೇಜು ಹಾಗೂ ಇತರೆ ಸ್ಕೂಲ್ ಮಕ್ಕಳೆಲ್ಲ ಇಲ್ಲಿ ಅಂಕೋಲ ಬರುವುದು, ಇಲ್ಲಿಂದ ಗೋಕರ್ಣ ಕಡೆ ಹೋಗುವಂಥದ್ದು, ಪ್ರವಾಸಿಗರು ಇರ್ಬೋದು. ಈಗ ಮಂಜುಗುಣಿ ಬ್ರಿಡ್ಜ್ ಆದ ಸಂಬಂಧ ಸಾವಿರಾರು ಗಾಡಿಗಳು ಇಲ್ಲಿ ಪೂಜಗೇರಿ ರಸ್ತೆಯಲ್ಲಿ ತಿರುಗಾಡ್ತವೆ. ತಿರುಗಾಡೋದ್ರಿಂದ ಈಗ ನೋಡಿ, ಪ್ರತಿ ವರ್ಷ ಇಲ್ಲಿ ಪೂಜಗೇರಿ ರಸ್ತೆ ಏನಕ್ಕೆ ಪ್ರತಿ ವರ್ಷ ಇದೇ ಕಾಟ.
ಲೋಕೋಪಯೋಗಿ ಇಲಾಖೆಗೆ ಹಿಡಿಶಾಪ ಹಾಕುತ್ತಾ ನಿತ್ಯ ಪ್ರಯಾಸದ ಸವಾರಿ ಮಾಡುವ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ವಿನೂತನ ರೀತಿಯಲ್ಲಿ ಪ್ರತಿಭಟನೆ ಮಾಡುವ ಎಚ್ಚರಿಕೆ ಕೂಡ ನೀಡಿದ್ದಾರೆ.
ರಸ್ತೆ ಒಂದು ಸುಧಾರಣೆ ಮಾಡದಿದ್ದರೆ ಗಿಡ ನೆಟ್ಟಿ ಪ್ರತಿಭಟನೆ ಮಾಡೋದಿಲ್ಲ, ವಿನೂತನ ಬೇರೆ ರೀತಿ ನಾವು ಪ್ರತಿಭಟನೆ ಮಾಡಲಿಕ್ಕೆ ಸಾರ್ವಜನಿಕ ಸಿದ್ಧವಾಗಿದ್ದೇವೆ.
ತಾಲೂಕು ಕೇಂದ್ರದಿಂದ ಮಂಜುಗುಣಿ ಸಂಪರ್ಕಿಸಲು ಲೋಕೋಪಯೋಗಿ ಇಲಾಖೆಯ ಸುಮಾರು ಏಳು ಪಾಯಿಂಟ್ ಆರು ಕಿಲೋಮೀಟರ್ ಉದ್ದದ ಏಕೈಕ ರಸ್ತೆ ಮಾರ್ಗ ಇದಾಗಿದೆ. ವಾಣಿಜ್ಯಾತ್ಮಕ ಉದ್ದೇಶ ಮತ್ತು ಜನಸಂಚಾರದ ದೃಷ್ಟಿಯಿಂದ ಈ ರಸ್ತೆ ತಾಲೂಕಿನ ಮುಖ್ಯ ರಸ್ತೆಗಳಲ್ಲಿ ಒಂದಾಗಿದೆ. ಮಂಜುಗುಣಿ ಗಂಗಾವಳಿ ಸೇತುವೆಯ ಸಂಪರ್ಕದ ಪರಿಣಾಮ ವಾಹನ ಸಂಚಾರ ಹೆಚ್ಚಾಗಿದೆ. ತಾಲೂಕಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಪದವಿ ಪೂರ್ವ ಕಾಲೇಜು, ವಿವಿಧ ಶಿಕ್ಷಣ ಮತ್ತು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ಸಂಪರ್ಕದ ಕೊಂಡಿ ಈ ಹೆದ್ದಾರಿಯಾಗಿದೆ. ಇಂತಹ ಪ್ರಮುಖ ಪ್ರದೇಶದಲ್ಲಿ ಸುರಕ್ಷಿತ ಕಾಂಕ್ರೀಟ್ ರಸ್ತೆಯನ್ನೇ ನಿರ್ಮಾಣ ಮಾಡಬಹುದಿತ್ತು. ಆದರೆ ಆಡಳಿತದ ವೈಫಲ್ಯವೋ ನಿರಾಸಕ್ತಿಯೋ ಕೇವಲ ಮರು ಡಾಂಬರೀಕರಣ ಮಾಡಿ ಕೈ ತೊಳೆದುಕೊಳ್ಳಲಾಗುತ್ತಿದೆ. ಪ್ರತಿ ವರ್ಷವೂ ಮರು ಡಾಂಬರೀಕರಣದ ನೆಪದಲ್ಲಿ ಮೂರು ದಿನದ ಶೃಂಗಾರ ಮಾಡಿ ಮೂರು ತಿಂಗಳು ಕಳೆಯುವುದರೊಳಗೆ ಹಚ್ಚಿದ ತೇಪೆಯ ಗುರುತು ಕೂಡ ದೊರಕದಂತೆ ಹಾಳಾಗುತ್ತಿದೆ. ಟೆಂಡರ್ ಪ್ರಕ್ರಿಯೆಯ ಬದಲಾವಣೆಯಿಂದ ಇಲಾಖೆಯ ಅಧಿಕಾರಿಗಳಿಗೂ ರಸ್ತೆಯ ಅವ್ಯವಸ್ಥೆ ಸರಿಪಡಿಸಲಾಗದೆ ಸಾರ್ವಜನಿಕರ ಆಕ್ರೋಶಕ್ಕೆ ಗುರಿಯಾಗಬೇಕಾಗಿದೆ. ಈಗಾಗಲೇ ಹಲವರು ರಸ್ತೆಯ ಮೇಲೆ ಬಿದ್ದು ಗಾಯಗೊಂಡಿದ್ದು, ಆಸ್ಪತ್ರೆಗೆ ಹೋಗದೆ ನೇರವಾಗಿ ಲೋಕೋಪಯೋಗಿ ಇಲಾಖೆಗೆ ತೆರಳಿ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಈ ಕುರಿತು janamadhyamaದೊಂದಿಗೆ ಮಾತನಾಡಿದ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ರಾಮು ಆರ್ಗೀಕರ್, ಕಳೆದ ವರ್ಷ ಡಾಂಬರೀಕರಣ ಮಾಡಿದ ಗುತ್ತಿಗೆದಾರರೊಬ್ಬರು ಮಾಡಿದ ಅವಾಂತರದಿಂದ ಮತ್ತೆ ಗುಂಡಿಗಳು ನಿರ್ಮಾಣವಾಗುವಂತಾಗಿದೆ. ಈ ಟೆಂಡರ್ ಮೂಲಕ ಡಾಂಬರೀಕರಣದ ದೊಂಬರಾಟ ನಡೆಸಿದ ಗುತ್ತಿಗೆದಾರ ನಾಪತ್ತೆಯಾಗಿದ್ದಾರೆ. ಈಗಾಗಲೇ ಅವರಿಗೆ ನೋಟಿಸ್ ನೀಡಲಾಗಿದ್ದು ಬಿಲ್ ತಡೆ ನೀಡಿದ್ದೇವೆ ಎಂದರು. ಕಳಪೆ ಕಾಮಗಾರಿ ನಡೆಸಿದ ಗುತ್ತಿಗೆದಾರರನ್ನು ಕಪ್ಪು ಪಟ್ಟಿಗೆ ಸೇರಿಸುವ ಇಲ್ಲವೇ ಸಾರ್ವಜನಿಕ ದೂರು ದಾಖಲಿಸುವ ಕ್ರಮಕ್ಕೆ ಯಾಕೆ ಮುಂದಾಗಲಿಲ್ಲ, ಹೊಸ ರಸ್ತೆ ನಿರ್ಮಾಣಕ್ಕೆ ಚಾಲನೆ ಯಾಕೆ ನೀಡಲಿಲ್ಲ ಎನ್ನುವ ಸಾರ್ವಜನಿಕರ ಪ್ರಶ್ನೆಗೆ ಅಧಿಕಾರಿಗಳ ಬಳಿ ಉತ್ತರ ಲಭ್ಯವಿಲ್ಲ. ಇಲಾಖೆಯ ಮತ್ತು ಆಡಳಿತದ ವೈಫಲ್ಯದ ವಿರುದ್ಧ ಧ್ವನಿ ಎತ್ತಿದ್ದ ಬೆಳಮರ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಹಾದೇವಗೌಡ ವಿನೂತನ ರೀತಿಯಲ್ಲಿ ಪ್ರತಿಭಟನೆ ನಡೆಸಲಾಗುವುದು. ಇಷ್ಟೊಂದು ಭಯಾನಕ ಸನ್ನಿವೇಶ ರಸ್ತೆಯಲ್ಲಿ ನಿರ್ಮಾಣವಾಗಿದ್ದು ಸಾರ್ವಜನಿಕರಿಗೆ ಭಯ ಹುಟ್ಟಿಸುತ್ತಿದೆ ಎನ್ನುತ್ತಾರೆ.
ಯಾಕಂದ್ರೆ ಈಗ ಮಂಜುಗುಣಿ ಬ್ರಿಡ್ಜ್ ಆಯಿತು, ಸೇತುವೆ ಆಯಿತು, ಈಗ ಇಲ್ಲಿ ದೋಣಿ ಹಾಕೋ ಕಾಲ, ದೋಣಿ ಮೇಲೆ ತಿರುಗಾಡುವಂಥ ಸಂಭವ ಬರ್ತದೆ ಕಾಣ್ತದೆ. ಯಾಕಂತ ಕೇಳಿದ್ರೆ ಸ್ವಲ್ಪ ಸ್ವಲ್ಪ ಇದ್ದಿತ್ತು, ಏನಿತ್ತು ಹೊಂಡ ಇತ್ತು, ಒಂದು ಸ್ವಲ್ಪ ಹೊಂಡನ ತಪ್ಸ್ಕೊಂಡು ಹೋಗೋದಿತ್ತು. ಈಗ ಪಿ ಡಬ್ಲ್ಯೂ ಡಿ ಹಾಕಿವ್ರು ಬಂದು ಆ ಪಾಂಡವ ಅಂತೇಳಿ ಆ ದಿವಸ ನಾವು ಹೇಳಿದ್ವಿ, ಮತ್ತೆ ಈ ಥರ ಹಾಕ್ಬಿಡಿ, ರೇತಿ ಹಾಕ್ಬಿಡಿ, ಗೊಜ್ಜು ಹಾಕ್ಬಿಡಿ, ಮತ್ತಲ್ಲಿ ಸ್ಟಾಕ್ ಆಗಿ ಮತ್ತೆ ಹೊಂಡ ಬೀಳುತ್ತೆ ಅಂತ ಹೇಳಿದ್ರು ಕೇಳಲಿಲ್ಲ. ಇಲ್ಲ ಈಗ ಸರಿ ಆಗ್ತದೆ, ತಿರ್ಗಾಡೋಂಗ್ ಮಾಡ್ತೀವಿ ಅಂತ ಹೇಳಿ ಮತ್ತಷ್ಟು ಹೊಂಡವನ್ನು ಅವರೇ ಮಾಡಿದ್ದೀಗ. ಎಲ್ಲೋ ಅಲ್ಪ ಸ್ವಲ್ಪ ಹೊಂಡ ಇತ್ತು, ಆ ಹೊಂಡವನ್ನು ತಪ್ಸ್ಕೊಂಡು ಹೋಗ್ಬೋದಿತ್ತು. ಮೊನ್ನೆ ಒಂದು ಮಗು, ಒಂದು ತಾಯಿ ಹಿಂದೆಗಡೆ ಬೈಕ್ನಲ್ಲಿ ಕೂರ್ಸ್ಕೊಂಡು ಹೋಗ ಮಗು ಬಿದ್ದು ಸಾಯುವಂತ ಸಂಭವ ಇತ್ತು. ಯಾಕಂತ ಕೇಳಿದ್ರೆ ಇವರು ಎಲ್ಲ ಅಧಿಕಾರಿಗಳು ಸತ್ತ ಮೇಲೆ ಪರಿಹಾರ ಕೊಡೋದು ಹುಡುಕೊಂಡು ಬರೋದೇ ಬಿಟ್ರೆ, ಸ್ವಾತಂತ್ರ್ಯ ಹೇಳೋಕ್ ಬರೋದು ಬಿಟ್ರೆ, ಸಾಯೋಕ್ಕಿಂತ ಮುಂಚಿತವಾಗಿ ಇಲ್ಲಿ ಏನು ಮಾಡಬೇಕು, ಏನು ಮಾಡಿದ್ರೆ ಒಳ್ಳೇದಾಗ್ತದೆ ಸಮಾಜಕ್ಕೆ, ಸಾರ್ವಜನಿಕರಿಗೆ ಎಂಬುವ ಒಂದು ಇದಿಲ್ಲ.